Hello everyone, welcome to Suchi's G K channel. ಇವತ್ತಿನ ವಿಡಿಯೋದಲ್ಲಿ ಕೆಲವು ಜಿ ಕೆ ಕ್ವಶನ್ಸ್ಗಳನ್ನು ನೋಡೋಣ. ಅದಕ್ಕೂ ಮುನ್ನ ಜಿ ಕೆ ಕ್ವಶನ್ಸ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಹೀಗಿದೆ: ಮೊದಲ ಭಾರತೀಯ ತಂತ್ರಜ್ಞಾನ ಸಂಸ್ಥೆ I I T ಯಾವುದು? Which was the first Indian Institute of Technology? Option A I I T Madras, option B I I T Kharagpur, C I I T Delhi, D I I T Kanpur. The right answer is option B I I T Kharagpur. ಇದು ಪಶ್ಚಿಮ ಬಂಗಾಳದ ಖರಗ್ಪುರ್ ಸಿಟಿಯಲ್ಲಿದೆ. ಈ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸ್ಥಾಪಿಸಲಾಯಿತು. ಎರಡನೇ ಪ್ರಶ್ನೆ ಹೀಗಿದೆ: ಯಾವ ರಾಜ್ಯದಲ್ಲಿ ತಂಬಾಕನ್ನು ಅಧಿಕವಾಗಿ ಬೆಳೆಯುತ್ತಾರೆ? In which state is tobacco grown extensively? Option A Andhra Pradesh, B Kerala, C Gujarat, D Haryana. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ತಂಬಾಕನ್ನು ಅಧಿಕವಾಗಿ ಬೆಳೆಯುತ್ತಾರೆ. ಇಲ್ಲಿ ನಲವತ್ನಾಲ್ಕು ಪರ್ಸೆಂಟ್ರಷ್ಟು ತಂಬಾಕನ್ನು ಆಂಧ್ರ ಪ್ರದೇಶದಲ್ಲೇ ಬೆಳೆಯುತ್ತಾರೆ. ಮೂರನೇ ಪ್ರಶ್ನೆ, ಕನ್ನಡ ನಾಡಿನ ಜೀವನದಿ ಕಾವೇರಿ ನದಿಯ ಉದ್ದ ಎಷ್ಟು? What is the length of the life line of Karnataka, the Kaveri river? Option A eight nought five kilometres, B eight nought nine kilometres, C eight nought three kilometres, D eight hundred kilometres. ಇದರಲ್ಲಿ ಸರಿಯಾದ ಉತ್ತರ option D eight hundred kilometres. Kannada ನಾಡಿನ ಜೀವನದಿ ಕಾವೇರಿ ನದಿಯು ಎಂಟುನೂರು ಕಿಲೋಮೀಟರಷ್ಟು ಉದ್ದವಾಗಿದೆ. ಇದರಲ್ಲಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರ್ನಾಟಕದಲ್ಲಿ ಹರಿಯುತ್ತದೆ. ನಾಲ್ಕನೇ ಪ್ರಶ್ನೆ, ಭಾರತೀಯ ಜೀವ ವಿಮಾ ನಿಗಮದ ಎಲ್ ಐ ಸಿ ಪ್ರಧಾನ ಕಚೇರಿ ಎಲ್ಲಿದೆ? Where is the headquarters of the Life Insurance Corporation of India located? Option A Mumbai, B Delhi, C Bengaluru, D Kolkata. The right answer is option A Mumbai. ಭಾರತೀಯ ಜೀವ ವಿಮಾ ನಿಗಮ ಇದರ ಪ್ರಧಾನ ಕಚೇರಿ ಮುಂಬೈ ನಗರದಲ್ಲಿದೆ. ಐದನೇ ಪ್ರಶ್ನೆ, ಭಾರತೀಯ ರೂಪಾಯಿ ಚಿಹ್ನೆಯನ್ನು ವಿನ್ಯಾಸಗೊಳಿಸಿದವರು ಯಾರು? Who design the Indian rupee symbol? Option A D Uday Kumar, B Anil K Gupta, C Ranjan K Batra, D ಮೇಲಿನ ಯಾವುದೂ ಅಲ್ಲ.
The right answer is option A D Uday Kumar. ಭಾರತೀಯ ರೂಪಾಯಿ ಸಂಕೇತವನ್ನು ವಿನ್ಯಾಸಗೊಳಿಸಿದವರು ಡಿ ಉದಯ್ ಕುಮಾರ್. ಆರನೇ ಪ್ರಶ್ನೆ, ಯಾವ ಸ್ಥಳವನ್ನು ಭಾರತದ ಸ್ಕಾಟ್ಲ್ಯಾಂಡ್ ಎಂದು ಕರೆಯಲಾಗುತ್ತದೆ? Which place is called the Scotland of India? Option A Kodagu, B Chikkamagaluru, C Chamarajanagar, D Bengaluru. The right answer is option A Kodagu. Karnataka ರಾಜ್ಯದಲ್ಲಿರುವ ಕೊಡಗು ಜಿಲ್ಲೆಯನ್ನು ಭಾರತದ ಸ್ಕಾಟ್ಲ್ಯಾಂಡ್ ಎಂದು ಕರೆಯಲಾಗುತ್ತದೆ. ಇದು ತನ್ನ ಸುಂದರವಾದ ಹಸಿರು ಹುಲ್ಲುಗಾವಲು, ಮಂಜು ಮುಸುಕಾದ ಪರ್ವತ ಹಾಗೂ ತಂಪಾದ ವಾತಾವರಣದಿಂದಾಗಿ ಈ ಹೆಸರನ್ನು ಪಡೆದುಕೊಂಡಿದೆ. ಏಳನೇ ಪ್ರಶ್ನೆ ಹೀಗಿದೆ, ಭಾರತೀಯ ಚಿತ್ರರಂಗದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Who is called the father of Indian cinema? Option A Devika Rani, B Bimal Roy, C Dada Saheb Phalke, D Satyajit Ray. The right answer is option C Dada Saheb Phalke. ಇವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ರಾಜ ಹರಿಶ್ಚಂದ್ರ ಎನ್ನುವ ಸಿನಿಮಾವನ್ನು ನಿರ್ದೇಶಿಸಿದರು. ಇವರು ಡೈರೆಕ್ಟರ್, ಪ್ರೊಡ್ಯೂಸರ್ ಹಾಗೂ ಸ್ಕ್ರೀನ್ ರೈಟರ್ ಆಗಿ ಕೂಡ ಕೆಲಸ ಮಾಡಿದ್ದರು. ಇನ್ನು ಹೆಚ್ಚಿನ ಜಿ ಕೆ ಕ್ವಶನ್ಸ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋ ನಿಮಗೆ ತಲುಪುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ friends. Thanks for watching this video.